ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ VD35 news. ನಾನು ವಿಶ್ವ ಗಾಯಕ್ವಾಡ್. ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ಗುಂಡೂರು ಗ್ರಾಮದ ನಿವಾಸಿಯಾಗಿದ್ದ ಕುಮಾರಿ ಭಾಗ್ಯಶ್ರೀ ಅವಳನ್ನು ಅಪಹರಿಸಿ ಅತ್ಯಾಚಾರ ಎಸಗಿ ಕೊಲೆ ಮಾಡಿರುವ ಪಾಪಿಗಳಿಗೆ ಕಠಿಣ ಶಿಕ್ಷೆ ಆಗಬೇಕೆಂದು ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರ ಸಂಘದ ವತಿಯಿಂದ ಮಾನ್ಯ ಬಸವ ಕಲ್ಯಾಣ ತಹಸೀಲ್ದಾರ್ ಅವರಿಂದ ಮಾನ್ಯ ಮುಖ್ಯಮಂತ್ರಿ, ಕರ್ನಾಟಕ ಸರ್ಕಾರ ಅವರಿಗೆ ಮನವಿ ಸಲ್ಲಿಸಲಾಯಿತು.
ಆ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘದ ಜಿಲ್ಲಾಧ್ಯಕ್ಷರಾದ ಅಮೃತ ಎಸ್ ಮೋಳಕೇರೆ ಅವರ ನೇತೃತ್ವ, ಬಸವ ಕಲ್ಯಾಣ ತಾಲೂಕಾಧ್ಯಕ್ಷರಾದ ಅನಿಲ್ ಶಾಸ್ತ್ರಿ ಹಾಗೂ ರಮೇಶ್ ಜಾನೆ, ಕಾಶಿನಾಥ್ ಚಣಕಾಪುರ್, ಧರ್ಮೇಂದ್ರ ಭೋಸ್ಲೆ, ಸುಮನ್ ಸಿಂಧೆ, ಭೀಮಣ್ಣ ಮೊಳಕೇರೆ, ಶಿವಕುಮಾರ್, ಜ್ಞಾನೇಶ್ವರ್, ಪೂಜಾಶೀಲ, ಪಂಚಶೀಲ, ರೇಖಾ, ಅಷ್ಟಶೀಲ, ರೇಖಾ ಇನ್ನಿತರರು ಉಪಸ್ಥಿತರಿದ್ದರು.
ಪರಿಶಿಷ್ಟ ಪಂಗಡ ನೌಕರ ಸಂಘ ಜಿಲ್ಲಾ ಶಾಖೆ ಬೀದರ್ ಹಾಗೂ ಬಸವಕಲ್ಯಾಣ ಶಾಖೆ ಬಸವಕಲ್ಯಾಣ ತಾಲೂಕು ಇವರಿಗೆ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ಮಾನ್ಯ ತಹಸೀಲ್ದಾರರು ಬಸವಕಲ್ಯಾಣರ ಮುಖಾಂತರ ವಿಷಯ: ಬಸವಕಲ್ಯಾಣ ತಾಲೂಕಿನ ಗುಂಡೂರು ಗ್ರಾಮದ ನಿವಾಸಿಯಾದ ಕುಮಾರಿ ಭಾಗ್ಯಶ್ರೀ ಪಂಡಿತ್ ಆಲ್ಗುಡೆ 18 ಯುವತಿಯ ಹತ್ಯೆ ಖಂಡಿಸಿ ಆರೋಪಿ ಕಠಿಣವಾದ ಶಿಕ್ಷೆ ವಿಧಿಸುವ ಮನವಿ ಪತ್ರ ಸಲ್ಲಿಸುವ ಕುರಿತು. ಮಾನ್ಯರೇ, ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ 1-9-2024ರಂದು ಕುಮಾರಿ ಭಾಗ್ಯಶ್ರೀ ಪಂಡಿತ್ ಆಲ್ಗುಡೆ 18 ವರ್ಷದ ಯುವತಿಯನ್ನು ಅಪಹರಿಸಿಕೊಂಡು ಹೋಗಿ ಗುಂಡ್ತಿರ್ತವಾಡಿ, ತಾಲೂಕು ಬಸವಕಲ್ಯಾಣ, ಜಿಲ್ಲೆ ಬೀದರ್, ಬಸವಕಲ್ಯಾಣ ಇಂಜಿನಿಯರ್ ಕಾಲೇಜ್ ಹಿಂದುಗಡೆ ದುಷ್ಕರ್ಮಿಗಳ ಘೋರವಾಗಿ ತಲೆಗೆ ಕಲ್ಲಿನಿಂದ ಜಜ್ಜಿ ಅಮಾನುಷವಾಗಿ ಕೊಲೆ ಮಾಡಿರುತ್ತಾರೆ. ಈ ಘಟನೆಯನ್ನು ಖಂಡಿಸಿ ಕರ್ನಾಟಕ ರಾಜ್ಯ ಸರ್ಕಾರಿ ಮತ್ತು ಅರೆ ಸರ್ಕಾರಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘ ಜಿಲ್ಲಾ ಶಾಖೆ ಬೀದರ್ ತಮ್ಮಲ್ಲಿ ಒತ್ತಾಯ ಮಾಡುವುದೇನೆಂದರೆ, ಸದರಿ ಕರ್ತವ್ಯ ಎಸಗಿದ ಆರೋಪಿಗೆ ಸೂಕ್ತ ಕಠಿಣ ಕಾನೂನು ಕ್ರಮ ಕೈಗೊಂಡು ಆರೋಪಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಬೇಕು.
ಕರ್ನಾಟಕ ಸರ್ಕಾರ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಸಂಘ ಬೀದರ್ ಶಾಖೆ, ಬಸವ ಕಲ್ಯಾಣ ಶಾಖೆಯ ವತಿಯಿಂದ ನಾವು ಮೊನ್ನೆ ತಾನೇ ಆಗಿರ್ತಕ್ಕಂತಹ ಭಾಗ್ಯಶ್ರೀಯ ಅಪಹರಣ ಹಾಗೂ ಅತ್ಯಾಚಾರ, ಆಮೇಲೆ ಕೊಲೆ ಆಗಿರ್ತಕ್ಕಂಥ ವಿಷಯದ ಬಗ್ಗೆ ನಾವು ಮಾತಾಡಲಿಕ್ಕೆ ಇಲ್ಲಿ ಬೀದರ್ಗೆ ಬಂದು, ಬಸವ ಕಲ್ಯಾಣಕ್ಕೆ ಬಂದಿದ್ದೇವೆ. ಈ ಭಾಗ್ಯ.
ಭಾಗ್ಯಶ್ರೀ ತಾಯಿಗೆ ಯಾಕೆ ಈ ಥರದ ಕೊಲೆ ಆಗಿದೆ ಅಂತಕ್ಕಂಥದ್ದು. ಆಮೇಲೆ ಈ ಕುಟುಂಬಸ್ಥರು ಯಾರಿಗಾದರೂ ಹೆಸರು ಏನಾದರೂ ಹೇಳ್ತಾರಾ, ಯಾರ ಮೇಲಾದರೂ ಅನುಮಾನಾಸ್ಪದ ಅನುಮಾನಗಳು ಇದ್ದರೆ ದಯಮಾಡಿ ಅವರು ಮೀಡಿಯಾದವರಿಗಾಗಲಿ ಪೊಲೀಸರಿಗಾಗಲಿ ಹೇಳಬೇಕು. ಕಾನೂನು ಅತ್ಯಂತ ಕಠಿಣವಾಗಿರ್ತಕ್ಕಂಥ ಕ್ರಮವನ್ನು ಕೈಗೊಳ್ಳಬಹುದು. ಈ ಭಾಗ್ಯಶ್ರೀ ಅವರಿಗೆ ಅಪಹರಿಸಿಕೊಂಡು ಹೋಗಿದ್ದು, ಆಮೇಲೆ ಅವಳ ಮೇಲೆ ಅತ್ಯಾಚಾರವನ್ನು ಎಸಗಿ ಭೀಕರವಾಗಿರ್ತಕ್ಕಂಥ ಕೊಲೆ ಮಾಡಿರ್ತಕ್ಕಂಥ ಅಪರಾಧಿಗಳನ್ನು ಕೂಡಲೇ ಬಂಧಿಸಬೇಕು. ಬಂಧಿಸಿದಂಥ ಅಪರಾಧಿಗಳ DNAಯನ್ನು ಟೆಸ್ಟ್ ಮಾಡಿ ಆತ ಅಪರಾಧಿ ಹೌದೋ ಇಲ್ಲೋ ಅಂತಕ್ಕಂಥದ್ದನ್ನು ನಾವು ಏನು ಮಾಡಬೇಕು ಅಂತಂದರೆ, ಖಂಡಿತವಾಗಿ ಆತನೇ ಹೌದು ಅಂತಕ್ಕಂಥದ್ದನ್ನು ನಾವು ತಿಳ್ಕೊಳ್ಬೇಕು. ಯಾವುದೋ ಒಬ್ಬ ಅಮಾಯಕ ಹುಡುಗನನ್ನು ತಂದು ಆ ಒಂದು ಶಿಕ್ಷೆಗೆ ಬಲಿ ಆಗ್ಕೂಡ್ದು. ನಿಜವಾಗಿರ್ತಕ್ಕಂಥ ಅಪರಾಧಿಯನ್ನು ನಾವು ಬಂಧಿಸುವ ಮುಖಾಂತರ ಆ ಭಾಗ್ಯಶ್ರೀ ಮಗಳಿಗೆ, ಭಾಗ್ಯಶ್ರೀ ತಂಗಿಗೆ, ನಮ್ಮ ಕರ್ನಾಟಕದ ಮಗಳಿಗೆ ಅವಳ ಒಂದು ಜೀವಹಾನಿಗೆ ಆಗಿದೆ ಅಲ್ಲ, ಆಕೆಗೆ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಅಂತಕ್ಕಂಥ ಉದ್ದೇಶ ನಮ್ಮದಾಗಿದೆ. ಒಂದು ಹೇಳ್ತೀನಿ ಪಾಲಕರೇ, ಎಲ್ಲರೂ ಹೇಳುವುದು ಬರೀ ಹೆಣ್ಮಕ್ಕಳನ್ನ ಮಾತ್ರ ಹೇಳ್ತೀರಿ, ಬೇಗ ಮನೆಗೆ ಬಾ, ಎಲ್ಲಿ ಹೋಗಿದ್ದಿ ಏನಿಲ್ಲ ಅಂತ. ಅದೇ ಥರ ನಿಮ್ಮ ಗಂಡು ಮಕ್ಕಳನ್ನು ಕೂಡ ದಯಮಾಡಿ ನೀವು ಕೇಳಿಕೆ ಪ್ರಯತ್ನ ಮಾಡ್ರಿ. ನಿಮ್ಮ ಮಕ್ಕಳು ಟೈಮಿಂಗ್ ಮನೆಗೆ ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲ, ಎಲ್ಲಿ ಹೋಗಿದ್ದಿ ಅಂತ ವಿಚಾರಿಸ್ರಿ. ಅದಕ್ಕೆ ಆ ಮಗು, ಆ ಒಂದು ನಿಮ್ಮ ಮಕ್ಕಳನ್ನ ಈ ಥರದ ಕೃತ್ಯಗಳನ್ನ ಎಸಗದ ರೀತಿಯಲ್ಲಿ ಪಾಲಕರು ಕೂಡ ಮುಂಜಾಗ್ರತಾ ಕ್ರಮವನ್ನ ಕೈಗೊಳ್ಳಬೇಕು. ಪಾಲಕರ ಬಹಳ ದೊಡ್ಡ ಕರ್ತವ್ಯ ಇದೆ ಇದು. ಆಮೇಲೆ ಶಿಕ್ಷಕರು ಯಾರು ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ, ಆ ಮಕ್ಕಳು ಎಡವಿದಾಗ ಅವರಿಗೆ ಏನಪ್ಪಾ ಅಂತಂದ್ರೆ ತಿಳಿ ಹೇಳುವ ಮುಖಾಂತರ ಈ ಮಕ್ಕಳನ್ನ ತಡೆಗಟ್ಟಬೇಕು. ಆ ವ್ಯಕ್ತಿಗಳು, ಆ ಕ್ರೂರಿಗಳು ಎಷ್ಟು ಕ್ರೂರವಾಗಿರ್ತಕ್ಕಂತಹ ಆ ವ್ಯಕ್ತಿ ಇದ್ದಾರೆ ಅಂತಂದ್ರೆ ಆ ಒಂದು ಮಗಳ ಒಂದು ಶರೀರವನ್ನ ನೋಡಿದಾಗ ಅರ್ಥ ಆಗ್ತದೆ. ಅವ್ರಿಗೆ ಅಕ್ಕ ತಂಗಿ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ಅವ್ರಿಗೆ ಹಡ್ದಂಥವ್ರ ತಾಯಿ ಎಂಥವ್ರು ಇದ್ದಾರೋ ಗೊತ್ತಿಲ್ಲ. ಆದ್ರೆ ಇಂಥ ಅಪರಾಧಗಳು ಮುಂದೆ ಆಗದ ರೀತಿಯಲ್ಲಿ ಆ ಅಪರಾಧಿಗಳನ್ನ ನಾನು ಪದೇ ಪದೇ ಮತ್ತೆ ಕೇಳ್ಕೊತಾ ಇದ್ದೀನಿ, ಪೊಲೀಸ್ದವರಿಗೆ, ಪೊಲೀಸ್ ಇಲಾಖೆಯವರಿಗೆ, ಹೆಲ್ತ್ ಡಿಪಾರ್ಟ್ಮೆಂಟ್ದವರಿಗೆ, ಮೀಡಿಯಾದವರಿಗೆ, ಆ ಅಪರಾಧಿ ನಿಜವಾಗಿರ್ತಕ್ಕಂಥ ಅಪರಾಧಿ ಹೌದೋ ಇಲ್ಲೋ ಅಂತೇಳಿ ತಿಳಿದುಕೊಳ್ಳುವ ತನಕ ಯಾವುದೇ ಕ್ರಮ ಕೈಗೊಳ್ಳಬೇಡಿ. ಅವನು ನಿಜವಾಗಿರ್ತಕ್ಕಂಥ ಅಪರಾಧಿ ಆಗಿದ್ದಲ್ಲಿ ಅವನನ್ನ ಶೂಟೌಟನ್ನು ಮಾಡ್ರಿ, ಗಲ್ಲು ಶಿಕ್ಷೆನ ಮಾಡ್ರಿ. ಬಟ್ ಅದು ಏನಾಗಬೇಕು ಅಂತಂದ್ರೆ ಸಾರ್ವಜನಿಕವಾಗಿ ಆಗಿದ್ರೆ ಮುಂದೆ ಇನ್ನು ಯಾವನು ಹೆಣ್ಣು ಮಕ್ಕಳನ್ನ ಆ ಥರ ಕೆಟ್ಟ ದೃಷ್ಟಿಯಿಂದ ನೋಡಲಾರ. ಹೆಣ್ಣು ಅಂದ್ರೆ ತಾಯಿ, ಹೆಣ್ಣು ಅಂದ್ರೆ ತಂಗಿ, ಹೆಣ್ಣಿಲ್ಲದ ಮನೆ ಮಸಣ ಆಗ್ತದೆ. ಆದ್ರೆ ನೀವು ಹೆಣ್ಮಕ್ಕಳನ್ನ ಮಸಣ ಸೇರಿಸ್ತಾ ಇದ್ದೀರಿ. ಕ್ರೂರಿಗಳೇ, ಆ ಥರದ ಅಪರಾಧಗಳನ್ನ ಮಾಡುವುದು ನಿಲ್ಲಿಸ್ರಿ. ಕಾನೂನು ನಿಮ್ಮ ಬೆನ್ನು ಹತ್ತಿ ನೀವು ಮಸಣಕ್ಕೆ ಹೋದ್ರೂ ಕೂಡ ನಿಮ್ಮ ಎಲುಬುಗಳನ್ನು ತೆಗೆದು ನಿಮ್ಮ ಏನದ ಅಂತಂದ್ರೆ ರಾಸಾಯನಿಕವಾಗಿರ್ತಕ್ಕಂಥ ಕ್ರಮಗಳನ್ನು ಕೈಗೊಂಡು ನಿಮ್ಮ ಎಲುವಿನ ಟೆಸ್ಟ್ ಆಗಿ ನಿಮ್ಮನ್ನು ಅಪರಾಧಿ ಅಂತೇಳಿ ನಿರ್ಧರಿಸ್ತದೆ. ಅದಕ್ಕೆ ನೀವು ಯಾರೇ ಇರಲಿ, ಇಂಥ ಅಪರಾಧಗಳನ್ನು ಮಾಡದ ಹಾಗೆ ಇರಲಿ. ಆಮೇಲೆ ನಿಮ್ಮ ಅನೇಕ ಪೋಷಕರಲ್ಲಿ ನಾನು ಕೈ ಮುಗಿದು ಕೇಳ್ಕೊತೀನಿ, ನಿಮ್ಮ ಮಕ್ಕಳ ಮೇಲೆ ನಿಗಾ ಇಕ್ರಿ. ಪೊಲೀಸ್ ಇಲಾಖೆಯವ್ರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ಅಲ್ಲಲ್ಲಿ ಎಲ್ಲಿ ಇಂಥ ಅಕ್ರಮ ದಂಧೆಗಳು ನಡೀತಾ ಇದ್ದಾವೆ, ಫಸ್ಟ್ ಅಲ್ಲಿ ಕಡಿವಾಣ ಹಾಕಿ. ಅಲ್ಲಿ ಕಡಿವಾಣ ಹಾಕಿದಾಗ ಇಂಥ ಕೃತ್ಯಗಳು ನಡೆಯುವುದು ಸ್ವಲ್ಪ ಕಡಿಮೆ ಆಗ್ತದೆ. ನಡೆಯೋದಿಲ್ಲ ಅಂತ ಹೇಳೋಂಗಿಲ್ಲ, ಸ್ವಲ್ಪ ಕಡಿಮೆ ಆಗ್ತದೆ. ನಿಜವಾಗಿರ್ತಕ್ಕಂಥ ಅಪರಾಧಿಗಳನ್ನು ಪತ್ತೆ ಹಚ್ಚಿ ಆ ವ್ಯಕ್ತಿಗಳು ಹೌದು ಇವನೇ ನಿಜವಾಗಿರ್ತಕ್ಕಂಥ ಅಪರಾಧಿ ಅಂತ ಹೇಳಿದ್ರೆ ನಿಜವಾಗ್ಲೂ ನಮ್ಮ ಸಂಘಟನೆಯ ಪರವಾಗಿ, ಬೀದರ್ ಜಿಲ್ಲೆಯ ಪರವಾಗಿ, ಎಲ್ಲ ತಾಲೂಕಾ ಪದಾಧಿಕಾರಿಗಳ ಪರವಾಗಿ ನಾನು ಕೇಳಿಕೊಳ್ಳೋದು ಇಷ್ಟೇ, ಆ ವ್ಯಕ್ತಿಗಳನ್ನು ಖಂಡಿತ ಖಂಡಿತ ಗಲ್ಲು ಶಿಕ್ಷೆ ಆಗಲೇಬೇಕು. ಗಲ್ಲು ಶಿಕ್ಷೆ ಆಗಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ಮತ್ತೆ ಇದೇ ಬಸವ ಕಲ್ಯಾಣ ತಾಲೂಕದಲ್ಲಿ ಅಂಬೇಡ್ಕರ್ ಸರ್ಕಲ್ದಲ್ಲಿ ಬಂದು ಮತ್ತೆ ನಾವು ರ್ಯಾಲಿಯನ್ನು ಮಾಡ್ತೀವಿ, ಹೋರಾಟವನ್ನು ಮಾಡ್ತೀವಿ. ಆ ಮಗಳಿಗೆ ನ್ಯಾಯ ಒದಗಿಸಿಕೊಡುವ ತನಕ ನಾವು ನಿಲ್ಲುವುದಿಲ್ಲ, ಹಾಗೆ ಮುಂದುವರಿತೀವಿ ಅಂತಕ್ಕಂಥ ಮಾತನ್ನು ನಿಮ್ಮೆಲ್ಲರಿಗೆ ಹೇಳ್ತಾ, ಮಾನ್ಯ ಮುಖ್ಯಮಂತ್ರಿಗಳೇ, ಗೃಹ ಸಚಿವರೇ, ಇಂಥ ಅಪರಾಧಗಳನ್ನು ನಡೆಯದ ಹಾಗೆ ಕಠಿಣವಾಗಿರ್ತಕ್ಕಂಥ ಕ್ರಮಗಳನ್ನು ತಾವು ಕೈಗೊಳ್ತೀರಿ ಅಂತಕ್ಕಂತಹ ಭರವಸೆಯ ಮೇಲೆ ನಾವು ಇವತ್ತ ಮಾನ್ಯ ತಹಸೀಲ್ದಾರ್ ಅವರಿಗೆ ನಮ್ಮ ಮನವಿ ಪತ್ರವನ್ನು ಕೊಟ್ಟು ಇವತ್ತ ಕೇವಲ ಶಾಂತಿಯುತವಾಗಿರ್ತಕ್ಕಂಥ ಹೋರಾಟದಿಂದ ನಮ್ಮ ಹೋರಾಟ ಇಲ್ಲಿ ನಿಲ್ಲಿಸ್ತೀವಿ. ಆದರೆ ಮುಂದಿನ ದಿನಗಳು ಯಾಕೆ ನ್ಯಾಯ ಸಿಗಲಿಲ್ಲ ಅಂದರೆ ಉಗ್ರವಾಗಿರ್ತಕ್ಕಂಥ ಹೋರಾಟ ಮಾಡಲಿಕ್ಕೆ ನಾವು ಹಿಂದಾಗುವುದಿಲ್ಲ. ಇದು ನಿಮ್ಮ ಗಮನದಲ್ಲಿ ಇರಲಿ ಅಂತ ಹೇಳ್ತಾ ನಾನು ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಭೀಮ್, ಜೈ ಭಾರತ್. ನಾನು ಸುಮತಿ ಶಿಂದೆ, ಬೀದರ್.